Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದ್ರುಷ್ಟಿ ಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಸೈಲೆಂಟ್ ಹಾಗೂ ದೃಷ್ಟಿ ಅವರು ಮಾತಾಡ್ತಾ ಇರ್ತಾರೆ. ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ, ಕೇಳಿಸ್ಕೊಂಡ ದೃಷ್ಟಿ, ನಮ್ಮ ದತ್ತಾಬಾಯಿ ಹೇಗೆ ಮಾತಾಡೋದು ಅಂತ, ಮೊದಲು ಅವರಂತೆ ಆಮೇಲೆ ನೀನಂತೆ ಅಂತ ಹೇಳಿ ಜೀವ ಕೊಟ್ಟು ಒತ್ತೆ ಒತ್ತೆ ಇಟ್ಟು ಕಾಪಾಡೋಳು ಆಮೇಲಂತೆ, ಜೀವ ಎಡ್ದವಳು ಮೊದಲಂತೆ, ಯಾರಿಗೆ ತಾನೇ ನೋವಾಗಲ್ಲ ಹೇಳು ಅಂತ ಇಲ್ಲಿ ಸೈಲೆಂಟ್ ಅವರು ದೃಷ್ಟಿ ಅವರಿಗೆ ಹೇಳ್ತಾ ಇರ್ತಾರೆ. ಹಾಗೆ ಸೈಲೆಂಟ್ ಅವರು ಸೈಲೆಂಟ್ಗೆ, ಅಣ್ಣ ನನಗೆ ನಿಮ್ಮ ಸಂಘಟನೆ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಣ್ಣ, ಕೊನೆ ಪಕ್ಷ ನನ್ನ ಗಂಡ ಮಾತಲ್ಲಿ ಕೊನೆಯಲ್ಲಾದರೂ ಇರ್ತೀನಿ, ಜೊತೆಗೆ ಬರ್ತೀನಿ, ಆದರೆ ನೀನು ಹೇಳಬೇಕೋ ಅನ್ನೋ ಸತ್ಯನ ನೀನು ಹೇಳಿಬಿಟ್ರೆ ನಾನು ಈ ಮನೇಲೂ ಇರೋಕ್ಕಾಗಲ್ವಲ್ಲ, ಸುಮ್ಮನಿರಣ್ಣ ಅಂತ ಇಲ್ಲಿ ದೃಷ್ಟಿಯವರು ಹೇಳ್ತಿರ್ತಾರೆ. ಅದಕ್ಕೋಸ್ಕರನೇ ನಾನು ಸತ್ಯ ಹೇಳಬಾರ್ದು ಅಂದ್ಕೊಂಡಿದ್ದೀನಿ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಳ್ತಿದ್ರೆ ದೃಷ್ಟಿಗಂತೂ ತುಂಬ ಶಾಕ್ ಆಗಿಬಿಡತ್ತೆ. ಹೌದು, ನಾನು ನಿನ್ನ ರಹಸ್ಯನ ದತ್ತಬಾಯಿ ಬಾಯಿ ಬಿಡಲ್ಲ, ಇವಾಗ ನಾನು ಸತ್ಯ ಹೇಳಿದ್ರೆ ದತ್ತಾಬಾಯಿ ಜೀವನದಿಂದ ಶರಾವತಿ ಅಕ್ಕ ನಿಮ್ಮನ್ನು ದೂರ ಮಾಡಿಬಿಡ್ತಾರೆ, ಹಾಗೆ ಜೀವನದಲ್ಲಿ ನೀನು ದತ್ತಾಬಾಯಿನ ಯಾವತ್ತೂ ನೋಡಬಾರ್ದು ಅಂತ ಬೇರೆ ಹೇಳಿಬಿಡ್ತಾರೆ, ಹಾಗೆ ಮಾಡಿಬಿಡ್ತಾರೆ ಅಂತ ಹೇಳಿ ದೃಷ್ಟಿ ಹಾಗೆ ಆಗಬಾರ್ದು, ಅದಕ್ಕೋಸ್ಕರನೇ ನಾನು ಸತ್ಯನ ಹೇಳಲ್ಲ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಳ್ತಿದ್ರೆ ದೃಷ್ಟಿ ಅವರು ತುಂಬಾ ಅಳ್ತಿರ್ತಾರೆ. ಹಾಗೆ ಬೇಜಾರಲ್ಲಿ ಹಾಗೆ ಸೈಲೆಂಟ್ ಅವರಿಗೆ ನಮಸ್ಕಾರನ ಮಾಡ್ತಾರೆ. ಆ ಕಡೆ ಚೆನ್ನಮ್ಮ ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಹಾಗೆ ಎಲ್ಲೋದಲ್ಲಪ್ಪ ಇವಳು ರೂಪ, ಮತ್ತೆ ಏನಾದರೂ ಮನೆ ಬಿಟ್ಟು ಹೊರಟೋದ್ಲ, ದೇವಿಯ ಹಾಸನಾಂಬೆ ಏನಮ್ಮ ಮಾಡಲಿ, ಈ ದೃಷ್ಟಿ ಬರ್ತೀನಿ ಅಂತ ಹೇಳಿದ್ಲು, ಅವಳು ಬರಲಿಲ್ಲ, ಈಗ ಮಾದೇವನಿಗೆ ಕಾಲ್ ಮಾಡಿ ಹೇಳ್ಬಿಡ್ತೀನಿ ಅಂತ ಚಿಲ್ಲಿ ಚೆನ್ನಮ್ಮ ಅವರು ಫೋನ್ ಎತ್ಕೋಬೇಕಾದ್ರೆ ಅಷ್ಟೊತ್ತಿಗೆ ಮನೆಗೆ ರಾಜ ಬರ್ತಾರೆ. ಇಲ್ಲಿ ರಾಜ ಅಮ್ಮ ಅಂತ ಹೇಳಬೇಕಾದ್ರೆ ಎಲ್ಲೋ ಎಲ್ಲೋ ಹೋಗಿದ್ದೆ ರಾಜ, ಅಕ್ಕ ಎಲ್ಲೋ ಅಂತ ಹೇಳಿ ಚೆನ್ನಮ್ಮ ಅವರು ಕೇಳ್ತಾರೆ. ಆಗ ಇಲ್ಲಿ ರಾಜ ಅವರು ಅಕ್ಕ ಅಂತ ಹೇಳಿ ಇಲ್ಲಿ ರೂಪಾನ ಕರೀತಾರೆ. ಹಾಗೆ ಆಮೇಲೆ ಇಲ್ಲಿ ರೂಪಾ ಅವರು ಹಾಗೂ ರಾಜ ಅವರನ್ನ ನೋಡಿ ಚೆನ್ನಮ್ಮಗೆ ತುಂಬ ಕೋಪ ಬಂದ್ಬಿಡುತ್ತೆ ಹಾಗೂ ಖುಷಿಯಾಗ್ಬಿಡುತ್ತೆ. ಬಾ ಒಳಗಡೆ ಅಂತ ಹೇಳಿ ಕರೀತಾರೆ. ಎಷ್ಟೋ ವರ್ಷ ಆದಮೇಲೆ ಸಿಕ್ಕಿರೋ ಮಾಣಿಕ್ಯ ಕಡೆ ನೀನು ಅಂತ, ಮತ್ತೆ ಎಲ್ಲಿ ಕಳ್ಕೊಬಿಡ್ತೀನಿ ಅಂತ ಹೇಳಿ ಭಯ ಆಗಿತ್ತು ನನಗೆ, ಬಾ ಕೂತ್ಕೋ ಬಾ ಅಂತ ಹೇಳಿ ಸೋಫಾ ಮೇಲೆ ಕೂರಿಸ್ತಾರೆ. ಯಾಕೆ ಏನು ಮಾತಾಡ್ತಿಲ್ಲ, ಏನು ಭಯಪಟ್ಟಿದ್ಯಾ ಅಂತ ಹೇಳಿ ಒಂದು ನಿಮಿಷ ಇರು, ನೀರು ತಗೊಬರ್ತೀನಿ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಹೋಗ್ತಾರೆ. ಆ ಕಡೆ ಸೈಲೆಂಟ್ ಅವರು ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಹೌದು ದೃಷ್ಟಿ, ಇವರಿಂದ ದೂರ ಮಾಡೋದಿರಲಿ ಸೈಲೆಂಟ್, ಇದು ಸತ್ಯ ಏನಾದರೂ ಗೊತ್ತಾಗ್ಬಿಟ್ರೆ ದತ್ತ ಅವರ ನಿನ್ನನ್ನೇ ದೂರ ಮಾಡಿಬಿಡ್ತಾರೆ. ಈಗಾಗಲೇ ನೀನು ಅವರಿಂದ ನಂಬಿಕೆ ಕಳ್ಕೊಬಿಟ್ಟಿದ್ಯಾ. ಈ ವಿಷಯದಲ್ಲೂ ನೀನೇನಾದರೂ ನಂಬಿಕೆ ಕಳ್ಕೊಂಡ್ರೆ ಅವರು ಈ ಜನ್ಮದಲ್ಲಿ ನಿನ್ನನ್ನು ಒಪ್ಕೊಳ್ಳಲ್ಲ ಅಂತ ಸೈಲೆಂಟ್ ಅವ್ರು ಹೇಳಬೇಕಾದ್ರೆ ಸುಮ್ಮನಿರಣ್ಣ ಅಂತ ಇಲ್ಲಿ ದೃಷ್ಟಿಯವರು ಕೇಳ್ತಾರೆ. ನನಗೆ ಬೇಕಾಗಿರೋದು ದತ್ತಾಬಾಯಿನ ರಕ್ಷಣೆ ಮಾಡೋಳು, ಅವರಿಗೆ ಅನ್ಯಾಯ ಆಗ್ತಾ ಇರೋ ಥರ ನೋಡ್ಕೊಳ್ಳೋಳು, ದತ್ತಾಬಾಯಿಗೆ ತುಂಬ ನಿಜವಾದಳು, ಪ್ರೀತಿಯಿಂದ ನೋಡ್ಕೊಳ್ಳೋರು ಬೇಕು, ಅವರನ್ನು ಕಾಲ್ಸ್ ಮಾರೋರು ಕಲ್ಪಿ ಮಾರೋರು ಬೇಕು ಎಂದು ನೀನು ಸತ್ಯನ ಮುಚ್ಚಿಟ್ಟು ದತ್ತಾಬಾಯಿಗೆ ಮೋಸ ಮಾಡ್ತಿದ್ಯಾ ಅಂತ ಗೊತ್ತಾಗಿದೆ. ಆದರೆ ನೀನು ದತ್ತಾಬಾಯಿಗೆ ಅಪಾಯ ಆಗಲಿ ಅಂತ ಯಾವತ್ತೂ ಬಯಸಿಲ್ಲ, ಅಷ್ಟು ಮಾತ್ರ ನನಗೆ ನಂಬಿಕೆ ಇದೆ. ನೀನೇ ನೋಡ್ದಲ್ಲ, ಶರಾವತಿ ಅಕ್ಕ ದತ್ತಾಬಾಯಿನ ಕಾಲು ಕೆಳಗಡೆ ಇಟ್ಕೋತೀನಿ ಅಂತ ಹೇಳ್ತಿದ್ರು, ಹಾಗೆ ನಿನಗೆ ಕಣ್ಣ ಸನ್ನೆ ಮಾಡಿ ತೋರಿಸಿ ಚುಚ್ಚುತ್ತಾ ಮಾತಾಡ್ತಿದ್ರು ಅಂತ ಸೈಲೆಂಟ್ ಅವ್ರು ಹೇಳಿದಾಗ, ಸುಮ್ಮನಿರಣ್ಣ ನೀನು ಅದನ್ನು ನೋಡಿ ಅಂತ ನೋಡ್ದ ಅಂತ ಇಲ್ಲಿ ದೃಷ್ಟಿ ಪ್ರಶ್ನೆ ಮಾಡ್ತಾರೆ. ನೋಡಿದೆ, ಇವಾಗಿಂದ ಅಲ್ಲ ವರ್ಷಗಳಿಂದ ಅವರನ್ನು ನಾನು ನೋಡ್ತಾನೆ ಇದ್ದೀನಿ. ನಿನ್ನ ಬಣ್ಣದ ಸತ್ಯ ನಾನು ಹೇಳಬೇಕು ಅಂದಾಗಲೆಲ್ಲ ಆ ದೇವರು ಈ ದೃಶ್ಯನ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡ್ತಾನೆ. ಶರಾವತಿ ಅಕ್ಕ ಅಡ್ಡ ಬರ್ತಿರ್ಲಿಲ್ಲ ಅಂದಿದ್ರೆ ಜೊತೆಗೆ ನಾನು ಸತ್ಯ ಹೇಳ್ಬಿಡ್ತಿದ್ದೆ. ಅವರೇ ಬಂದು ಸತ್ಯನ ಮುಚ್ಚಿಡೋ ಥರ ಹಾಗೆ ಅವರು ಮಾಡಿಬಿಟ್ಟು ದತ್ತಾಬಾಯಿಗೆ ನೀನು ಅವಶ್ಯಕತೆ ಇದೆ, ದೃಷ್ಟಿ ಬಾಯಿಗೆ ಅಪಾಯ ಆದಾಗ ನಿನ್ನ ಜೀವನ ಹೊತ್ತೆ ಇಟ್ಟು ನೀನು ಅವರನ್ನು ಕಾಪಾಡಿದೀಯಾ, ಹಾಗೆ ಬಾಯಿಗೆ ನೋವಾದಾಗ ಅವ್ರ ಮುಖದಲ್ಲಿ ನಗು ತಂದಿದೀಯಾ, ಮುಂದೇನೋ ಹಾಗೆ ನೋಡ್ಕೋ, ನಿನ್ನ ಸತ್ಯ ನನ್ನ ಎದೆಲಿ ಗುಟ್ಟಾಗಿರುತ್ತೆ ಅಂತ ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ. ಆದರೆ ಒಂದು ಮಾತು ದೃಷ್ಟಿ, ಆ ಸತ್ಯನ ಗುಟ್ಟಾಗಿರಬೇಕು ಅಂದರೆ ನೀನು ನನಗೆ ಒಂದು ಮಾತು ಕೊಡಬೇಕು ದೃಷ್ಟಿ. ಎಂಥ ಪರಿಸ್ಥಿತಿ ಬರಲಿ, ನೀನು ಯಾರು ಏನೇ ಮಾಡಲಿ, ನೀನು ದತ್ತಾಬಾಯಿನ ಬಿಟ್ಟು ಹೋಗಬಾರ್ದು ದೃಷ್ಟಿ. ದತ್ತಾಬಾಯಿ ಸುತ್ತುವರೆದಿರೋ ಕೆಟ್ಟ ದೃಷ್ಟಿಗಳು ಎಲ್ಲನೂ ಕೂಡ, ಕೆಟ್ಟ ಶಕ್ತಿಗಳು ಎಲ್ಲ ಕೂಡ ನಾಶ ಆಗಬೇಕು. ನೀನು ದತ್ತಾಬಾಯಿನ ಕಾಪಾಡಲೇಬೇಕು, ಬಿಟ್ಟು ಹೋಗದೆ ಕಾಪಾಡ್ತೀನಿ ಅಂತ ಮಾತು ಕೊಡು ಅಂತ ದೃಷ್ಟಿ ಹತ್ರ ಮಾತನ್ನು ಕೇಳ್ತಾರೆ ಸೈಲೆಂಟ್ ಅವರು. ಆಗ ಪ್ರಮಾಣ ಮಾಡಿಸ್ಕೋತಿರ್ತಾರೆ. ಸುಮ್ಮನಿರಣ್ಣ, ನಾನು ನನ್ನ ದೊರೆನ ಮದುವೆ ಆಗಿರೋದು ನಡುದಾರಿಯಲ್ಲಿ ಕೈಬಿಟ್ಟು ಹೋಗೋಕ್ಕಲ್ಲ. ನನ್ನ ದೊರೆ ಯಾವಾಗಲೂ ಹೃದಯದಲ್ಲಿ ಇರ್ತಾರೆ. ಅವರನ್ನು ದೇವರು ಅಂತ ನಾನು ಪೂಜಿಸ್ತೀನಿ, ಆರಾಧಿಸ್ತೀನಿ. ನನ್ನ ದೇವರನ್ನು ನಾನು ಬಿಟ್ಟು ಹೋಗೋ ಪ್ರಶ್ನೆನೇ ಇಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾ ಇರ್ತಾರೆ. ಸೈಲೆಂಟ್ ಅವ್ರಿಗೆ ಹೇಳಿ ಜೋಗೆ ಪ್ರಮಾಣ ಮಾಡ್ತಾರೆ, ನನ್ನ ಗಂಡಂಗೆ ಎಂಥದೇ ಅಪಾಯ ಬರಲಿ ಬಂದ್ರೂ ಅದು ನನ್ನನ್ನು ದಾಟ್ಕೊಂಡು ಹೋಗಬೇಕು. ಶತ್ರುಗಳು ಹೊರಗಿನವರೇ ಆದರೂ ಮನೆಯವರೇ ಆದರೂ ಮೊದಲು ಈ ದೃಷ್ಟಿನ ಎದುರಿಸಬೇಕು. ದತ್ತ ಶ್ರೀರಾಮ್ ಪಾಟೀಲ್ ಅವರಿಗೆ ಈ ದೃಷ್ಟಿಯವರು ಅಂತ ಹೇಳಿ ಬೆಂಬಲಾಗಿರ್ತಾಳೆ. ನಾನು ಯಾವತ್ತೂ ಅವರನ್ನು ಬಿಟ್ಟು ಹೋಗಲ್ಲ ಅಂತ ಹೇಳಿ ದೃಷ್ಟಿ ಅವರು ಹೇಳ್ತಿದ್ರೆ ಸೈಲೆಂಟ್ ಅಂತೂ ದೃಷ್ಟಿ ಮಾತನ್ನು ಕೇಳಿ ತುಂಬ ಖುಷಿ ಆಗ್ತಿರುತ್ತೆ. ಆ ಕಡೆ ದೃಷ್ಟಿಯವರ ಅಮ್ಮ ಚೆನ್ನಮ್ಮ ಅವರು ಅಡುಗೆ ಮನೆಯಲ್ಲಿ ತರಕಾರಿಯನ್ನು ಕಟ್ ಮಾಡ್ತಿರ್ತಾರೆ. ಕಟ್ ಮಾಡಿಕೊಂಡು ಎಲ್ಲೋ ಹೊರಟೋಗಿದ್ದೆ ನೀನು, ನನಗೆ ಉಸಿರೇ ನಿಂತೋಗಿತ್ತು, ಎಷ್ಟು ಭಯ ಆಗೋಗಿತ್ತು ಗೊತ್ತಾ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ರೂಪಾಗೆ ಹೇಳ್ತಿದ್ರೆ, ಅಮ್ಮ ಅಕ್ಕ ಎಲ್ಲೂ ಹೋಗಿರಲಿಲ್ಲ ಅಮ್ಮ, ನಾನೇ ಕರ್ಕೊಂಡು ಹೋಗಿದ್ದೆ ಅಂತ ರಾಜ ಅವರು ಹೇಳ್ಬಿಡ್ತಾರೆ. ಆಗ ಇಲ್ಲಿ ಚೆನ್ನಮ್ಮ ಅವರಿಗೆ ತುಂಬ ಕೋಪದಲ್ಲಿ ಬರ್ತಾರೆ. ಅದು ಅದು ಅಂತ ಹೇಳಿ ಇಲ್ಲಿ ರಾಜ ಅವರು ಈ ಥರ ರೂಪಾ ಅವರನ್ನು ಹೊರಗಡೆ ಕರ್ಕೊಂಡು ಹೋಗದೆ ಎಲ್ಲರೂ ಕೂಡ ಹೇಳೋ ಥರ ನಿನ್ನ ದಡ್ಡಿ, ಆದರೆ ಎಲ್ಲೋ ಕಾಯ್ತಿರ್ತೀಯ, ನೀನೇನಾದರೂ ಬುದ್ಧಿವಂತೆ ಥರ ನಾಟಕ ಆಡ್ತಿದ್ರೆ ಮನೆಗೆ ವಾಪಸ್ ಬರ್ತೀಯ ಅಂತ ಇಲ್ಲಿ ರಾಜ ಅವರು ನಿಂತ್ಕೊಂಡು ಬಚ್ಚಿಟ್ಕೊಂಡು ರೂಪಾ ರೋಡಲ್ಲಿ ಇರೋದನ್ನು ನೋಡ್ತಿರೋದನ್ನು ಇಲ್ಲಿ ಚೆನ್ನಮ್ಮ ಮಗ ಹೇಳ್ತಾರೆ. ಆಗ ಚೆನ್ನಮ್ಮಂಗೆ ತುಂಬ ಕೋಪ ಬಂದು ರಾಜಾಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಇಲ್ಲಿ ಬೈತಿರ್ಬೇಕಾದ್ರೆ ರಾಜ ತಪ್ಪಿಸ್ಕೊಂಡು ಹೊರಟೋಗ್ತಾರೆ, ತಪ್ಪಿಸ್ತಾರೆ. ಆಮೇಲೆ ಇಲ್ಲಿ ಚೆನ್ನಮ್ಮ ಅವರು ಮಾತಾಡ್ತಿರ್ತಾರೆ, ನೋಡ್ತಾ ನೀನು ನಿಮ್ಮ ಅಕ್ಕನ ಬಗ್ಗೆನೇ ಅನುಮಾನ ಪಡ್ತಿದ್ದೆ, ಆದರೆ ನಿಮ್ಮ ಅಕ್ಕನಿಗೆ ನಿನ್ನ ಮೇಲೇ ಎಷ್ಟು ಪ್ರೀತಿ ಇದೆ ಅಂತ ನೋಡು, ನಿನಗೆ ಹೊಡೆಯೋಕೆ ಬಂದರು ಅವಳು ತಡೆಯೋಕೆ ಬರ್ತಿದ್ದಾಳೆ, ಬೇಡ ಅಂತ ಸನ್ನೆ ಮಾಡಿ ಹೇಳ್ತಿದ್ದಾಳೆ. ನಿಮ್ಮ ಅಕ್ಕ ಮನೆ ಬಿಟ್ಟು ಹೋಗಿರ್ಬೋದು ಕಣೋ ಆವಾಗ, ಆದರೆ ನಿಮ್ಮ ಅಕ್ಕನ ಮನಸ್ಸಲ್ಲಿ ಒಂದಿಷ್ಟು ವಿಷಯ ಎಲ್ಲ ಇಲ್ಲ ಕಣೋ, ನಿಮ್ಮ ಅಕ್ಕ ತುಂಬ ಒಳ್ಳೆಯವಳು ಕಣೋ, ನನ್ನ ಕನಸು ಕಣ್ಣು ಇವಳು ಅಂತ ಹೇಳಿ ಚೆನ್ನಮ್ಮ ಅವರು ಹೇಳಬೇಕಾದ್ರೆ ತಪ್ಪಾಯ್ತಮ್ಮ ನನ್ನಿಂದ ಅಂತ ಹೇಳಿ ಇಲ್ಲಿ ರಾಜ ಅವರು ಕ್ಷಮೆಯನ್ನು ಕೇಳ್ತಿರ್ತಾರೆ, ಅಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ರಾಜ ಅವರು ಮತ್ತೆ ರೂಪಾನ ತಪ್ಕೊಳ್ತಾರೆ. ಆಮೇಲೆ ಚೆನ್ನಮ್ಮ ಅವರು ರೂಪಾ ಹಾಗೂ ಇಲ್ಲಿ ರಾಜ ಅಳ್ತಿರೋದನ್ನು ಚೆನ್ನಮ್ಮ ಅವರು ಅವರಿಬ್ಬರನ್ನ ತಪ್ಕೊಂಡು ಅಲ್ಲಿಗೆ ಶರಾವತಿಯವರ ಎಂಟ್ರಿ ಆಗಿಬಿಡುತ್ತೆ. ಇಲ್ಲಿ ಶರಾವತಿಯವರನ್ನು ನೋಡಿ ರಾಜಗೆ ತುಂಬ ಶಾಕ್ ಆಗಿಬಿಡುತ್ತೆ. ಇಲ್ಲಿ ಶರಾವತಿಯವರು ಚೆನ್ನಮ್ಮನ ಹತ್ರ ಹೇಳ್ತಿದ್ರೆ ರೂಪಾಗಂತೂ ಶರಾವತಿಯವರನ್ನ ನೋಡಿ ತುಂಬಾ ಶಾಕ್ ಆಗ್ತಿರುತ್ತೆ. ಈ ಕಡೆ ದತ್ತ ಅವರು ರೂಮಲ್ಲಿ ಕೂತ್ಕೊಂಡು ಶರಾವತಿನ ಮಾತನ್ನು ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಿರ್ತಾರೆ. ದೇವರು ಅಪ್ಪನ್ನ ಕಿತ್ಕೊಂಡ್ರು, ಅಪ್ಪನ ರೂಪದಲ್ಲಿ ನಮ್ಮ ದತ್ತನ ಕಳಿಸಿದ್ದಾರೆ ಅಂತ ಹೇಳಿರೋ ಮಾತನ್ನು ಶರಾವತಿಯವರು ಕೇಳಿರೋ ಮಾತನ್ನು ಇಲ್ಲಿ ದತ್ತ ಅವರು ನೆನಪಿಸ್ಕೊಂಡು ತುಂಬ ಬೇಜಾರು ಮಾಡಿಕೊಂಡು ಕೂತಿರ್ತಾರೆ. ಅಲ್ಲಿಗೆ ದೃಷ್ಟಿಯವರು ಬರ್ತಾರೆ. ದೃಷ್ಟಿಯವ್ರು ಬಂದು ದತ್ತನ ನೋಡಿದಾಗ ಇಲ್ಲಿ ಸೈಲೆಂಟ್ ಅವರು ಕೊಟ್ಟಿರೋ ಆಣೆಯನ್ನು ನೆನಪಿಸ್ಕೋತಾರೆ. ಯಾರೇ ಬಂದರೂ ಅಷ್ಟೇ ನಿನ್ನ ಮಾತನ್ನು ನಾನು ಮನಸ್ಸಲ್ಲಿ ಇಟ್ಕೊತೀನಿ, ಬಿಟ್ಟು ಹೋಗ್ಬಾರ್ದು ಅಂತ ಹೇಳಿರೋ ಮಾತನ್ನು ದೃಷ್ಟಿಯವರು ನೆನಪಿಸ್ಕೊತಾ ಇರ್ತಾರೆ. ಶತ್ರುಗಳು ಹೊರಗಿನವರಾದರೂ ಅಷ್ಟೇ, ಒಳಗಿನವರಾದರೂ ಅಷ್ಟೇ, ಯಾರೇ ಆದರೂ ಈ ದೃಷ್ಟಿನ ದಾಟಿ ಹೋಗಬೇಕು ಅನ್ನೋದನ್ನು ನೆನಪಿಸ್ಕೊಂಡು ಇಲ್ಲಿ ದೃಷ್ಟಿಯವರು ದತ್ತ ಹತ್ರ ಬರ್ತಿರ್ತಾರೆ. ಆಗ ಇಲ್ಲಿ ದೃಷ್ಟಿಯವರು ದತ್ತ ಹತ್ರ ಹೋಗಿ ಕಣ್ಣೀರು ಹಾಕ್ತಿರೋ ದತ್ತ ಕಣ್ಣೀರನ್ನು ಒರೆಸ್ತಾರೆ. ನಿಮ್ಮ ಕಣ್ಣಲ್ಲಿ ನಾನು ಯಾವಾಗಲೂ ಖುಷಿ ಕಾಣಬೇಕು ನಂದ ದೊರೆ, ಕಣ್ಣೀರಲ್ಲ ನಂದೆಲ್ಲ ಸಂತೋಷ ನಿಮ್ಮದು, ನಿಮ್ಮದೆಲ್ಲ ದುಃಖ ನಂದು ಅಂತ ಹೇಳಿ ದೊರೆ ಕಣ್ಣೀರು ಹಾಕಬೇಡಿ, ನನ್ನಿಂದ ನೋಡೋಕ್ಕಾಗಲ್ಲ ನನ್ನ ದೊರೆ ಅಂತ ಹೇಳಿದಾಗ ಇಲ್ಲಿ ದತ್ತ ಅವರು ಇಲ್ಲಿ ದೃಷ್ಟಿ ಕೈನ ಇಟ್ಕೊಂಡು ಕೈಗೆ ಮುತ್ತನ್ನ ಕೊಡ್ತಾರೆ. ಆಗ ಇದೆಲ್ಲ ದೃಷ್ಟಿ ಅವ್ರ ಕನಸಾಗಿರುತ್ತೆ. ಅಲ್ಲ ಅಕ್ಕ, ನೀನು ಅಷ್ಟೊಂದು ಪ್ರೀತಿ ಗೌರವ ತೋರಿಸ್ತೀಯಲ್ಲ, ಅದಕ್ಕೆ ನಾನು ಅರ್ಹನಾಗಿದ್ದೀನಿ. ದಿನ ದೇವರು ಅಪ್ಪನಿಗೆ ಕಿತ್ಕೊಂಡು ನನ್ನ ತಮ್ಮ ದತ್ತನ ಕೊಟ್ಟಿದ್ದಾನೆ ಅಂತ ಹೇಳ್ತೀಯಲ್ಲ ಅಕ್ಕ, ಇದ್ದಕ್ಕಿದ್ದಂಗೆ ಪ್ರೀತಿ ಗೌರವ ಎಲ್ರಿಗೂ ಸಿಗುತ್ತಾ ಅಕ್ಕ? ನನಗೆ ನಾನೇ ಎಷ್ಟೇ ಮಾಡಿದ್ರು ಏನೇ ಕೆಲಸ ಮಾಡಿದ್ರು ನೀವು ತೋರಿಸಿರೋ ಪ್ರೀತಿ ಮುಂದೆ ನಂದು ಏನಿಲ್ಲ ಅಕ್ಕ. ಇವತ್ತಿಗೂ ನಿಮಗೆ ಅಪ್ಪನ ಕಳ್ಕೊಂಡಿರೋ ನೋವು ನಿಮಗೆ ಕಾಡ್ತಾ ಇದೆ. ಆದರೆ ಅಕ್ಕ, ಅಪ್ಪನ ಜವಾಬ್ದಾರಿ ಏನೇನಿತ್ತು ಅದೆಲ್ಲ ನಾನು ನೆರವೇರಿಸ್ತೀನಿ ಅಕ್ಕ, ನಾವು ನಿಭಾಯಿಸ್ತೀನಿ ಅಂತ ಹೇಳಿ ಇರಿ ದತ್ತ ಅವರು ಸ್ವಲ್ಪ ಊಟ ಮಾಡಿಕೊಂಡು ಕಣ್ಣೀರನ್ನು ನಿಲ್ಲಿಸಿ ತೋರಿಸು ಸುಳ್ಳು ಪ್ರೀತಿನ ನೀವು ಸತ್ಯ ಅಂದ್ಕೊಂಡಿದ್ದೀರಾ, ಕುರುಡಾಗಿ ಇಷ್ಟೊಂದು ಅಕ್ಕ ತಂಗಿ ಪ್ರೀತಿಸ್ತಿದ್ದೀರಲ್ಲ ನಂದವರೇ, ನಿಜವಾಗ್ಲೂ ನಿಮ್ಮನ್ನು ಪಡೆಯೋಕೆ ಅವರು ಯೋಗ್ಯತೆ ಇಲ್ಲ. ಸೈಲೆಂಟ್ ಕೇಳಣ್ಣ ಹೇಳಿರೋದು ನಿಜ. ಮನೆಯಲ್ಲಿರೋ ಕೆಟ್ಟ ಶಕ್ತಿಗಳೇ ನಮ್ಮ ದತ್ತ ಅವರನ್ನು ಕಾಪಾಡಬೇಕಾಗಿರೋದು, ನಾನೇ ಕಾಪಾಡಬೇಕಾಗಿರೋದು. ದೇವರೇ ಹೇಗಾದರೂ ಮಾಡಿ ನಾನು ನನ್ನ ದೊರೆನ ಕಾಪಾಡ್ಕೊಳ್ಳೋ ಥರ ಮಾಡಪ್ಪ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದೇವರನ್ನ ಕೇಳ್ಕೊತಿರ್ತಾರೆ. ಆ ಕಡೆ ಶರಾವತಿಯವರು ಚೆನ್ನಮ್ಮ ಮನೆಗೆ ಹೋಗ್ತಿರ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಬನ್ನಿ ಅಮ್ಮವರೇ ಕೂತ್ಕೊಳ್ಳಿ ಅಂತ ಹೇಳಿ ನೀರು ಕೊಡ್ತಾರೆ. ಇಲ್ಲಿ ಶರಾವತಿಯವರು ಮಾತ್ರ ರೂಪನ್ನೇ ನೋಡ್ತಿರ್ತಾರೆ. ಇಲ್ಲಿ ಬೇಕು ಅಂತಾನೆ ಶರಾವತಿ ಅವರು ಕುಡಿತಿರೋ ನೀರನ್ನು ಚೆಲ್ಬಿಡ್ತಾರೆ. ಸಾರಿ ಚೆನ್ನಮ್ಮ, ಕೈ ಜಾರ್ಬಿಡ್ತು ಅಂತ ಹೇಳ್ತಾರೆ. ಇಲ್ಲಿ ಲೋಟ ಬಿದ್ದಿರೋ ಸೌಂಡ್ಗೆ ಇಲ್ಲಿ ಚೆನ್ನಮ್ಮ ಅವರು ಬಾಯಿ ಎಲ್ಲ ಸ್ವಲ್ಪ ಗಾಬರಿ ಮಾಡಿಕೊಂಡು ನಾನೇ ಒರೆಸ್ತೀನಿ ಅಂತ ಹೇಳಿ ಇಲ್ಲಿ ಚೆನ್ನಮ್ಮ ಅವರು ಕಿಚನ್ಗೆ ಹೋಗ್ತಾರೆ. ಇಲ್ಲಿ ಚೆನ್ನಮ್ಮ ಅವರು ಬಟ್ಟೆ ತಗೊಂಡು ಬರೋ ಅಷ್ಟರಲ್ಲಿ ಇಲ್ಲಿ ಶರಾವತಿ ಅವರು ಕಾಲ ಹತ್ರ ಬಿದ್ದಿರೋ ನೀರನ್ನು ಒರೆಸ್ತಾ ಇದ್ದರೆ ಇಲ್ಲಿ ಶರಾವತಿ ಅವರು ಹೇಳ್ತಾರೆ, ಹೋಗು ರಾಜ, ಹೊರಗಡೆ ಹೋಗಿ ಮಕ್ಕಳ ಜೊತೆ ಆಟ ಆಡ್ಕೋ ಅಂತ ಹೇಳಿದ್ರೆ ಇಲ್ಲಿ ರಾಜ ಅವರು ಇಲ್ಲ ಅಮ್ಮವರೇ, ಅಕ್ಕ ಒಬ್ಬಳೇ ನಿಂತಿದ್ದಾಳಲ್ವಾ, ಅಕ್ಕನ ಜೊತೆನೇ ಇರ್ತೀನಿ ಅಂತ ಹೇಳಿ ಇಲ್ಲಿ ರಾಜ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಚೆನ್ನಮ್ಮ ಅವರು ಹೋಗು ಅಂತ ಹೇಳಿದ್ರಲ್ವಾ, ಹೋಗು ಅಂತ ಹೇಳಿ ಇಲ್ಲಿ ರಾಜ ಚೆನ್ನಮ್ಮ ಅವರು ಕಳಿಸ್ಬಿಡ್ತಾರೆ. ಆಮೇಲೆ ಇಲ್ಲಿ ರಾಜ ಆಚೆ ಹೋದಾಗ ಏನೋ ಪರಿಚಯ ಇರೋ ಥರ ಚೆನ್ನಾಗಿ ಅಷ್ಟೊಂದು ಮಾತಾಡ್ತಿದ್ರು. ಈಗ ನೋಡಿದ್ರೆ ಸೀದಾ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದಾರೆ. ಇಲ್ಲ ಏನೋ ಸರಿ ಇಲ್ಲ, ಏನೋ ನಡೀತಿದೆ ಅಂತ ಹೇಳ್ಕೊಂಡು ಛೇ ಸುಮ್ಮನೆ ಅನುಮಾನ ಪಡೋದು ಮೊದಲು ನಿಲ್ಲಿಸ್ಬೇಕು ಅಂತ ಹೇಳಿ ಅಪ್ಪ ಹೇಳಿರೋ ಥರ ಸ್ವಲ್ಪ ಕ್ರೈಮ್ ನೋಡೋದನ್ನೆಲ್ಲ ನಿಲ್ಲಿಸ್ಬೇಕು, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ರಾಜ ಅವರು ಅಲ್ಲಿಂದ ಹೊರಟೋಗ್ತಾರೆ. ಚಿಕ್ಕಮ್ಮನವರೇ, ನನ್ನ ಮಗಳು ರೂಪಾ ಅಂತ ಇಲ್ಲಿ ಚೆನ್ನಮ್ಮ ಅವ್ರು ಹೇಳಬೇಕಾದ್ರೆ ಗೊತ್ತಾಯಿತು ಚೆನ್ನಮ್ಮ, ಈಗ ತಾನೇ ರಾಜ ಹೇಳ್ದ, ನನಗೂ ಆಶ್ಚರ್ಯ ಆಯಿತು, ನಿಮಗಿರೋದು ಒಬ್ಬಳೇ ಮಗಳು ದೃಷ್ಟಿ ಅಂದ್ಕೊಂಡಿದ್ದೆ ಅಂತ ಇಲ್ಲಿ ಶರಾವತಿಯವರು ಹೇಳ್ತಾರೆ. ಆಗ ತುಂಬ ವರ್ಷದಿಂದ ನಮಗೆ ತುಂಬ ಬಡತನ ಇತ್ತು, ಏನೋ ಸಂಪಾದನೆ ಮಾಡ್ತೀನಿ ಏನೋ ಮಾಡ್ತೀನಿ ಅಂತ ಹೋದವಳು, ಆದರೆ ಬಂದಿದ್ದು ಈಗ ಅಂತ ಇಲ್ಲಿ ಚೆನ್ನಮ್ಮ ಅವರು ಹೇಳ್ತಾ ಇರ್ತಾರೆ ಶರಾವತಿಗೆ. ಆಗ ಹೇಳ್ತಿರ್ಬೇಕಾದ್ರೆ ಚೆನ್ನಮ್ಮ ಅದಕ್ಕೆ ಯಾಕೆ ಕಣ್ಣೀರು ಹಾಕ್ತೀರಾ, ಮಗಳು ಬಂದಿದ್ದಾಳಲ್ಲ ಅದಕ್ಕೆ ಖುಷಿ ಪಡಿ ಚೆನ್ನಮ್ಮ, ನೀವು ಕಾಫಿ ತುಂಬ ಚೆನ್ನಾಗಿ ಮಾಡ್ತೀರಂತೆ, ಏನೋ ಮಲೆನಾಡಿಂದ ಕಾಫಿ ಪುಡಿ ತರಿಸ್ತೀರಂತೆ, ನನಗೊಂದು ಕಾಫಿ ಸಿಗುತ್ತಾ ಅಂತ ಹೇಳಿ ಇಲ್ಲಿ ಶರಾವತಿ ಅವರು ಹೇಳಿ ಚೆನ್ನಮ್ಮನ ಅಡುಗೆ ಮನೆಗೆ ಕಳಿಸ್ಬಿಡ್ತಾರೆ. ಆಗ ಏನು ಸೀಮಾ, ನಿನ್ನ ನಾಟಕ ಮಾಡೋದಲ್ಲಿ ಎತ್ತಿದ ಕೈ ಅಲ್ವಾ, ಇದೇ ರೀತಿ 10 ವರ್ಷದ ಹಿಂದೆ ದತ್ತನ ಜೀವನದಲ್ಲಿ ಆಟ ಆಡಿ ಅವನ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿ ಬಿಟ್ಟಿದ್ದೆ, ಈಗ ಯಾವ ಸುಂಟ್ರಗಾಳಿ ಎಬ್ಬಿಸೋದಕ್ಕೆ ಈ ನಾಟಕ ಆಡ್ತಿದ್ಯಾ, ಅಥವಾ ಶಮಾಯ ಆದವಳು ದಿಢೀರಂತೆ ಪ್ರತ್ಯಕ್ಷ ಆಗಿದ್ಯಾ ಅಂದರೆ ಏನೋ ಒಂದು ಕಾರಣ ಇರುತ್ತೆ, ಏನು ಅಂತ ಹೇಳು ಅಂತ ಹೇಳಿ ತಿಳಿದಿರೋ ಥರ ಅಯ್ಯೋ ಪಾಪ ಅನ್ನೋ ಥರ ನನ್ನ ಮುಂದೆ ನಾಟಕ ಆಡಬೇಡ ನೀನು ಅಂತ ಶರಾವತಿಯವರು ರೂಪನ ಕೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಚೆನ್ನಮ್ಮ ಅವರು ಅಮ್ಮ ಅವರೇ ಕಾಫಿ ಅಂತ ಹೇಳಿ ಕಾಫಿ ತಗೊಂಡು ಬಂದುಬಿಡ್ತಾರೆ. ಏನು ಚೆನ್ನಮ್ಮ, ನಿಮ್ಮ ಮಗಳು ಮಾತಾಡ್ಸಿದ್ರೆ ಇಷ್ಟೊಂದು ಭಯ ಪಡ್ತಿದ್ದಾಳೆ, ಅಷ್ಟೊಂದು ಅನಿಸುತ್ತೆ ಭಯ ಅಂತ ಅನಿಸುತ್ತೆ ಅಂತ ಹೇಳಿ ಶರಾವತಿ ಅವ್ರು ಹೇಳಬೇಕಾದ್ರೆ, ಹೌದು ಅಮ್ಮವರೇ, ಅವಳು ಜೀವನದಲ್ಲಿ ಏನು ನಡೆದಿದೆಯೋ ಏನೋ ಗೊತ್ತಿಲ್ಲ, ಯಾರೇ ಮಾತಾಡ್ಸಿದ್ರು ತುಂಬ ಭಯ ಪಡ್ತಾಳೆ. ಇಲ್ಲಿ ಚೆನ್ನಮ್ಮ ಅವರು ಹೇಳಬೇಕಾದ್ರೆ ನಿಮ್ಮನ್ನು ನೀವು ಮನೆಯವರಲ್ಲಿ ನಾನೇನಾದರೂ ಮರೆಯೋಕ್ಕಾಗತ್ತಾ, ಧನ್ಯವಾದಗಳು ಹೇಳೋಕ್ಕಾಗತ್ತಾ, ಅಷ್ಟು ನೀವು ಒಳ್ಳೆ ಕೆಲಸ ಮಾಡಿದ್ದೀರ. ಇಲ್ಲಿ ಚೆನ್ನಮ್ಮ ಅವರು ಹೇಳಬೇಕಾದ್ರೆ ಏನು ನಾವೇನು ಮಾಡಿದ್ವಿ ಅಂತ ಇಲ್ಲಿ ಶರಾವತಿ ಅವರು ಕೇಳಿದಾಗ, ಇದೇ ನಮ್ಮ ಅಮ್ಮವರೇ ಈ ಥರ ಕೇಳ್ತಿದ್ದೀರಾ, ನಮ್ಮ ರೂಪನ ಕರ್ಕೊಂಡು ಬಂದಿದ್ದು ನಿಮ್ಮ ಯಜಮಾನ್ರೇ ಅಲ್ವಾ ಅಂತ ಹೇಳಿ ಚೆನ್ನಮ್ಮ ಅವರು ಹೇಳ್ತಿದ್ದಂಗೆ ಇಲ್ಲಿ ಶರಾವತಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.